ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರೀತಿಯ ಸ್ನೇಹಿತರಿಗೆ ನಿಮ್ಮ ಸೌಮ್ಯ ಅಶ್ವಥ್ ಮಾಡುವ ಪ್ರೀತಿಯ ವಂದನೆಗಳು. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೇವಲ ಅರ್ಧ ಗಂಟೆಯಲ್ಲಿ ಸಿದ್ಧವಾಗುವಂತಹ ರುಚಿಕರವಾದ ಸತ್ವಪೂರ್ಣವಾದ ಪುದೀನ ರೈಸ್ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪುದೀನ ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಉಪಯುಕ್ತ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈ ಪುದೀನ ಪರಿಮಳ ಮಾನಸಿಕ ಒತ್ತಡ ಹಾಗೂ ಖಿನ್ನತೆಯನ್ನು ನಿವಾರಿಸುತ್ತೆ. ಹಾಗಾಗಿ ಮನೆ ಮುಂದೆ ಜಾಗ ಇದ್ದರೆ ಅಥವಾ ಪಾಟಲ್ಲಿ ಬೆಳೆಸಿದ್ರೆ ನಾವು ಪುದೀನವನ್ನು ಮನೆಯಲ್ಲಿ ಬೆಳೆಸ್ಕೊಂಡ್ರೆ ಬಹಳ ಒಳ್ಳೆಯದು. ಅದರ ಪರಿಮಳದಿಂದಲೇ ನಮ್ಮ ಅನೇಕ ಒತ್ತಡಗಳು ದೂರ ಆಗುತ್ತೆ. ಈ ಪುದೀನ ಸೇವನೆಯಿಂದ ಆಯಾಸ, ನಿಶಕ್ತಿ ನಿವಾರಣೆಯಾಗಿ ಜೀರ್ಣಕ್ರಿಯೆಯ ಸಮಸ್ಯೆಯೂ ಕೂಡ ನಿವಾರಣೆಯಾಗುತ್ತೆ. ನಾವು ಒಂದೊಂದು ಅಥವಾ ಎರಡು ಎಲೆನ ಹಾಗೆ ಹಸಿ ತಿನ್ನೋದ್ರಿಂದಲೇ ಅನೇಕ ದೋಷಗಳು ದೂರ ಆಗುತ್ತೆ. ಪುದೀನ ಕಷಾಯಕ್ಕೆ ಜೇನುತುಪ್ಪ ಕಲಸಿ ಸೇವಿಸಿದರೆ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿ ನಮ್ಮಲ್ಲಿ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗುತ್ತೆ. ಇದು ನಮ್ಮ ಶ್ವಾಸಕೋಶದಲ್ಲಿ ಕಟ್ಟಿರುವ ಕಫವನ್ನು ಸಡಿಲಗೊಳಿಸಿ ಉಸಿರಾಟವನ್ನು ಸರಾಗಗೊಳಿಸುತ್ತೆ. ಇಂತಹ ಉಪಯುಕ್ತವಾದ ಪುದೀನವನ್ನು ಬಳಸಿ ಪುದೀನ ರೈಸ್ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಕಟ್ಟು ಪುದೀನ, ಕಾಲು ಕಟ್ಟು ಕೊತ್ತಂಬರಿ ಸೊಪ್ಪು, 10ರಿಂದ 12 ಗೋಡಂಬಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, 2 ಇಂಚು ಶುಂಠಿ, 1 ಏಲಕ್ಕಿ, 1 ಮೊಗ್ಗು, 1 ಪಲಾವೆಲೆ, 1 ಕಪ್ ಮೊಸರು, ಅರ್ಧ ಚಮಚ ಜೀರಿಗೆ, 5 ಕಾಳುಮೆಣಸು, 3 ಲವಂಗ, 1 ಪೀಸ್ ಚಕ್ಕೆ, 2 ಈರುಳ್ಳಿ, 2 ಟೊಮೆಟೊ, 1 ಪಾವು ಅಕ್ಕಿ, 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಮತ್ತು ಚಿಟಿಕೆ ಅರಿಶಿಣ. ತುಂಬ ಸಾಮಗ್ರಿಗಳು ಅಂತ ಕನ್ಫ್ಯೂಸ್ ಆಗೋದು ಬೇಡ. ನಾವು ಸಾಂಬಾರ್ ಪದಾರ್ಥಗಳು, ಮಸಾಲೆ ಪದಾರ್ಥ ಅಂತ ಏನು ಹೇಳ್ತೀವೋ ಅದಷ್ಟು ತಗೊಂಡ್ರೆ ಆಯಿತು. ಚಕ್ಕೆ, ಮೊಗ್ಗು, ಲವಂಗ, ಜೀರಿಗೆ, ಏಲಕ್ಕಿ, ಕಾಳುಮೆಣಸು ಅವೆಲ್ಲವೂ ಬೇಕು. ಇದಕ್ಕೆ ಬಟಾಣಿ ಮತ್ತು ಸ್ವೀಟ್ ಕಾರ್ನು ಆಪ್ಷನಲ್ಲು, ಬೇಕಿದ್ರೆ ಬಳಸಬಹುದು, ಹಾಕಲಿಲ್ಲ ಅಂದ್ರೂ ಅಷ್ಟೇ ರುಚಿಕರವಾಗಿ ಆಗುತ್ತೆ. ಮೊದಲಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆಸ್ಕೊಳ್ಳಿ 10ರಿಂದ 15 ನಿಮಿಷ. ಅಕ್ಕಿ ನೆನೆಯೋ ಅಷ್ಟರಲ್ಲಿ ನಮ್ಮ ಬೇರೆ ಎಲ್ಲ ಸಿದ್ಧತೆಗಳು ಆಗೋಗುತ್ತೆ. ಮಿಕ್ಸಿ ಜಾರ್ಗೆ ತೊಳೆದ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು 1 ಕಪ್ ಮೊಸರು ತಗೊಂಡಿದ್ವಲ್ಲ, ಆ ಮೊಸರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಕಾದ ಮೇಲೆ ಎಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕಿ 2-3 ಸಲ ಕೈಯಾಡಿಸಿ, ಒಂದು 40ರಿಂದ 50 ಸೆಕೆಂಡು ಕೈಯಾಡಿಸಿ ಅದಕ್ಕೆ ಹೆಚ್ಚಿದಂತಹ ಈರುಳ್ಳಿಯನ್ನು ಹಾಕಿ ಬಾಡಿಸಿ, ನಂತರ ಟೊಮೆಟೊವನ್ನು ಹಾಕಿ ಅದು ಬಾಡಿದ ನಂತರ ತಗೊಂಡಿರುವಂತಹ 10ರಿಂದ 12 ಗೋಡಂಬಿಯನ್ನು ಹಾಕಿ 2 ನಿಮಿಷ ಕೈಯಾಡಿ ಸಾಕು. ನಂತರ ರುಬ್ಬಿದ ಮಿಶ್ರಣವನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಕೈಯಾಡಿಸಿ. ಹಸಿ ವಾಸನೆ ಹೋಗಿದೆ ಅಂತ ಅನಿಸಿದ ನಂತರ ಬಟಾಣಿ ಅಥವಾ ಸ್ವೀಟ್ ಕಾರ್ನ್ ಇತ್ತು ಅಂದರೆ ಹಾಕಿ ಕೈಯಾಡಿ, ಇಲ್ಲ ಅಂದರೆ ತೊಳೆದಿರುವಂತಹ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಕೈಯಾಡಿಸಿ. ಒಂದು ಪಾವು ಅಕ್ಕಿಗೆ 2 ಪಾವ್ನಂತೆ ನೀರು ತಗೊಂಡ್ರೆ ಸಾಕು. ಅಕ್ಕಿಯನ್ನು ಒಂದೆರಡು ನಿಮಿಷ ಕೈಯಾಡಿ ನಂತರ ಒಂದು ಪಾವು ಅಕ್ಕಿಗೆ 2 ಪಾವಿನಂತೆ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದ್ಸಲ ಕೈಯಾಡಿಸ್ಬಿಟ್ಟು ಕುಕ್ಕರ್ ಮುಚ್ಚಿ 2ರಿಂದ 3 ವಿಷಲ್ ಮಾಡಿಸಿ. ಇದನ್ನ ಹಾಗೆಯೇ ತಿನ್ನಬಹುದು, ಇಲ್ಲ ಅಂತಂದ್ರೆ ಮೊಸರು ಸಾಸಿವೆಯೊಂದಿಗೂ ಸಹ ತಿನ್ನಬಹುದು. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ ಮತ್ತು ತುಂಬ ರುಚಿಕರವಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿತ್ತು ಅಂತಂದರೆ air.bdvt@gmail.comಗೆ ಮೆಸೇಜ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.